ಚಪ್ಪಾಳೆ ಜೋರಾಗಿ. ಏ ಕೇಳಲೇ ಬೇಡ ಅವ್ರ ಲವರ್ ಬಗ್ಗೆ. ಆ ಸುನಿಲ್ ಸು ಅಲ್ಲ ಸುನಿಲ್ ಅವ್ರ ಕೈಲಿ ಕೊಡ್ರಿ, ಮಾತಾಡ್ತೀನಿ. ಹಾ ನಮ್ಮ ಸುನಿಲ್. ಹಾ ಓಕೆ, ಕೇಳೋಣಲ್ಲ.
ಏನಕ್ಕ?
ಹಾ ಸುನಿಲ್ ಅವರೇ, ಏನು ಹೊತ್ತು ತರುವೆ ಅಂದ್ರಲ್ಲ, ನಾನಿನ ಸೈಜ್ ಇದ್ರೆ ಹೆಂಗೆ ಹೊರ್ತೀರಿ?
ಹಾ,
ನಡ್ಕೊಂತ ಕರ್ಕೊಂಬರ್ತಾರ? ಹಾ ಹೋಗ್ಲಿ. ಫಸ್ಟ್ ಲವ್ ನಮ್ಮ ತಂಗಿ ಮಾಡಿದ್ದ, ನೀವೇ ಮಾಡಿದ್ದ?
ಯಾರು? ನಾನು ಲವ್ವೇ ಮಾಡಿಲ್ಲ ಇನ್ನು. ಅಲ್ಲ, ಹುಡುಗಿರ್ ಸವಾಸನೆ ಬೇಡ ಅಂತ ಇನ್ನೂ ಹಂಗೆ ಇದ್ದೀನಿ.
ಏಯ್ ತಡಿ ತಡಿ, ಆಯ್ತು ತಡಿ. ಜೀವನದಲ್ಲಿ ಲವ್ ಮಾಡೋದು ಒಳ್ಳೇದ ಕೆಟ್ಟದ? ಆ
ನಿಮ್ ನಿಮ್ಗೆ ಹೆಂಗೆ?
ಆ ನಮಗ ನೋಡಿ ತಡಿ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಹುಡುಗರು ಲವ್ ಮಾಡಿದ ಮೇಲೇನೆ ಸ್ವಲ್ಪ ಉತ್ತುಂಗಕ್ಕೆ ಬಂದಿರೋದು.
ನಿಮ್ಗೆ ಹೆಂಗೆ?
ಫಿಫ್ಟಿ ಪರ್ಸೆಂಟ್ ಹುಡುಗರು ಅವ್ರು ಬಿಟ್ಟಂಗೆ ಅವ್ರ ಇಷ್ಟದ ಪ್ರಕಾರ.
ಹಾ,
ಏ ಯಾಕೋ ಕಡಿಮೆ ಮಾಡ, ಯಾಕೋ ಯಾಕೋ ಕಡಿಮೆ ಮಾಡ. ಹಾಂ ಓಕೆ, ನಾವೊಂದು ಹೇಳ್ತೀನಿ.
ಅಲ್ಲ, ಅವ್ರಿಗೆ ಹೆಂಗೆ ಹೆಂಗ್ ಮನಸ್ಸು ಬರುತ್ತೆ ಹಂಗಂಗೆ ಲವ್ ಮಾಡ್ತಾರೆ.
ಹಾಂ
ಒಬ್ಬೊಬ್ರದ್ದು ಒಂದೊಂದ್ ತರ ಇರುತ್ತೆ.
ತಡಿ ತಡಿ ತಡಿ, ನೀವು ಲವ್ ಮಾಡಿದ್ದೀರಾ ಇಲ್ಲ?
ಇಲ್ಲ ಇಲ್ಲ.
ಆ ನಾವೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀವಿ. ಹಾಂ
ಏ ಏನ್ ನೋಡಿದೀರಾ? ಏನ್ ನೋಡಿರಿ?
ನಾವೆಲ್ಲ ನಿಮ್ಮ ಲವ್ ಸ್ಟೋರಿ ನೋಡಿದ್ದೀವಿ.
ಹೌದಾ? ಏನು?
ಎಲ್ಲರೂ ಮಾಡಿರ್ತಾರ, ಬಟ್ ಅವ್ರು ಹೇಳ್ಕೊಳಂಗಿಲ್ಲ, ಒಳಗೊಳಗೆ ಗುಮ್ಮ ತರ ಇರ್ತಾರ ಅಷ್ಟೇ. ಹಾ,
ಏ ಇಲ್ಲ.
ಆ ತಡಿ, ಒಂದು ವೇಳೆ ಲವ್, ಒಂದು ವೇಳೆ ಹುಡುಗರ ಹತ್ರ ಲವ್ ಆಗಿಲ್ಲ ಅಂದ್ರೆ ಕೊಟ್ಟಾರ ನಿನ್ನ ಕರ್ನಾಟಕ ರಾಜ್ಯ ಈ ಸಾಂಗ್ ಎಲ್ಲ ಬರೋಕ್ ಹೇಗೆ ಸಾಧ್ಯ?
ಹಾ, ಅದೇನಿಲ್ಲ, ನಿಮ್ಗೆ ಎಲ್ಲ ಬರುತ್ತಲ್ಲ, ಎಲ್ಲ ತರ ಆಡ್ತೀರ. ಅದು ಬಂದ್ರೆ ಮಾತ್ರ ಆಡ್ತೀರ ನೀವೆಲ್ಲ? ಹಂಗಲ್ಲ ಅದು. ಏ ಲವ್ ಮಾಡಿರ್ತೀವಪ್ಪ, ಇವಾಗ ಏನೋ ಬೆಲ್ಲೋ ಎಲ್ಲ ಏನೇನೋ ಮಾಡಿರ್ತೀವಿ, ಅದನ್ನೆಲ್ಲ ಬಂದು ಇಲ್ಲಿ ಹೇಳಕ್ಕಾಗುತ್ತಾ? ಹಾ ಅಷ್ಟೇ.
ಅದಕ್ಕೆ.
ಸುನೀಲ್ ಅವರು ಅವ್ರ ಲವರ್ ನೆನೆಸ್ಕೊಂಡು ಆಡ್ತಾರ, ನಿಮ್ ನಿಮ್ಮ ಲವರ್ ನೆನೆಸ್ಕೊಂಡು ಆಡ್ಬೇಕು.
ಇಲ್ಲ, ನನ್ಗೆ ಯಾರು ಲವರ್ ಏನಿಲ್ಲಕ್ಕ.
ಓಕೆ. ಹಾ ಆಮೇಲೆ ಆಮೇಲೆ ಲವ್ ಹೆಂಗಾಯ್ತು ಕೇಳೋಣ, ಓಕೆನಾ?
ಹಾ ಓಕೆ ಡನ್.
ಹಾ ಸ ಈಗ ಬೇಡ, ಆಮೇಲೆ.
ಹಾ ಓಕೆ ರೆಡಿ. ಓಕೆ, ನಾನು ಹಾಡ್ತೀನಿ, ನೆಕ್ಸ್ಟ್ ಲೈನ್ ನೀವು ಹಾಡ್ರಿ ಆಯ್ತಾ? ಅಲ್ಲಲ್ಲಿ ಖುಷಿಯಲ್ಲ. ಏ ಇನ್ನು ಜೋರಾಗಿ ಕೇಳ್ತಿಲ್ಲ ಈ ಕಡೆ ಎಲ್ಲ, ಮ್ಯಾಳಿ ಮೇಲೆಲ್ಲ ಇರೋರು ಸ್ವಲ್ಪ ಜೋರಾಗಿ.
ಇನ್ನ ಇನ್ನ ಜೋಸ್. ಹಾ
ಖುಷಿ ಖುಷಿಯಲ್ಲ ನಿನಗಾಗಿ ನಾನು ನಿನ್ನ ನಾನನಸು ಮಾಡುವೆ, ಯಾರಿರಲಿ ನಾನೆಂದು ನಿನ್ನ ಮುಂದೆ ನಿಲ್ಲುವೆ, ನೋವೆ ಪ್ರತಿ ನಿಮಿಷ ಕಾಯುವೆ, ನಡೆಯುವೆ ಜೊತೆ ನೆರಳಂತೆ, ಬಯಸುವೆ ಕೊನೆ ಇರದಂತೆ, ಮುಳುಗಡೆಯ ಭೀತಿಯ ಬದುಕಿಗೆ ನೆರವಾಗಿ ಬಂದವ ದೈವವೇ ನಿನಗೇನು ನಾನು ನೀಡಲೇ, ಜಗವೇ ನೀ. ಓಕೆ, ಇವಾಗ ಮ್ಯೂಸಿಕ್ ಜೊತೆ ಆಡ್ತೀರಿ, ಮತ್ತೆ ಆಗ್ಬಿಟ್ಟಿದ್ದು. ಮತ್ತೆ ಇವಾಗ ಮ್ಯೂಸಿಕ್ ಜೊತೆ ಆಡ್ಬಿಡ್ತೀರಿ ಒಂದ್ಸಲ ಜೋರಾಗಿ, ಸ್ವಲ್ಪ ಜೋಶ್ ಬರ್ಲಿ. ನೆಕ್ಸ್ಟ್ ಒಂದು ಆಡ್ತೀನಿ ಅನಿತಾ.
ಮಾತ.
ಹಾ, ಇಂಥ ಸಾಂಗ್.
ಹೇಳೋದು ಗುಮ್ಮನ ಗುಸುಗ ಅಂತ, ಬಟ್ ಒಳಗೊಳಗೆ ಮಾಡ್ತಿರ್ತಾರೆ, ಯಾರಿಗೂ ಬಿಟ್ಕೊಡಂಗಿಲ್ಲ ಅವರು.
ಹಲೋ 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 ಅವಿ, ನೀವು ನಿಯತ್ತಾಗಿದ್ರೆ ನಾವ್ಯಾಗ ಜನಪದ ಹಾಡ್ತಿದ್ದೆವು?
ಹಾ,
ಯಾಕೋ ಹುಲಿ,
ನೀವು ನಿಯತ್ತಾಗಿದ್ದೆ ಅಂದ್ರೆ ನಾವ್ಯಾಕೆ ಹಾಡ್ತಿದ್ವಿ ಜನಪದ? ನಾವು ಹಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿವಿ ಇವಾಗ, ನಾವು ಹಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿವಿ.
ಮೊದಲು ನೀವು ನಿಯತ್ತಾಗಿರೋದು ಕಲೀರಿ ಮೊದಲ. ಅವಿ, ನೀವು ಪ್ರೀತಿಲೇ ಬಂದ್ರೆ ಜಿಮಗ್ ಜಿಮ ಕೊಡ ಪ್ರೀತಿ ಮಾಡ್ತೇವ, ನೀವು ಸೊಕ್ಕಿಲೆ ಬಂದ್ರೆ ಜಾಡಿಸಿ ಒದ್ ಕಳಿಸಿ ಬಿಡ್ತೇವ.
ಹಾ ತಾಡಿ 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 ತಾಡಿ.
ಹೆಂಗೋಣ? ಹಾ,
ಎಷ್ಟು ಜನ ನಿಮ್ಮ ಹುಡುಗರು ಲವ್ ಮಾಡಿಂದ ಉದ್ಧಾರ ಆಗಿಲ್ಲ ಕೇಳು.
ಯಾರು ಆಗಿಲ್ಲ, ಯಾರು ಆಗಿಲ್ಲ ನೋಡ, ಯಾರು ಆಗಿಲ್ಲ.
ಆ ಸತ್ಯ ಸತ್ಯ ಹೇಳಿಲ್ಲ, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಹಾಕಿ ಬಿಟ್ರೆ ಅವನವನ ಸತ್ರ ಸಾಯಕ್ಕಾಗಲ್ಲ, ಅವ್ರದಿಂದ ನಮಗೇನು ಲಾಭ ಇಲ್ಲ.
ಎಷ್ಟು ಮಿಂಡ್ರಿ ಅದಾವ, ಸಾಯ್ಲಿ ಬಿಡು, ಮತ್ತೊಬ್ಬಾಕಿ ಸಿಗ್ತಾಳ.
ಅವಿ, ಹುಡುಗಿಯರ ಕಾಲಾಗ ನಮ್ಮ ಹುಡುಗರು ಜರ್ಗಾ ಜಲ್ಕ್ ಹೋಗಿ ಬುರ್ಗ ತಗಸ್ಕೊಂಡು ಬಂದ ಮಂದಿ ಭಾಳ ಅದಾರ ಇಲ್ಲಿ.
ಆಯ್ತು,
ಯಾವುದಕ್ಕೂ ಅಂಜಿಲ್ಲ, ಅಂಜೋದು ಇಲ್ಲ. ಅದು ಹೆಚ್ಚು ಕಡಿಮೆ ಬಿಜಾಪುರ ಮಂದಿ, ಭೀಮಾ ತೀರ ಮಂದಿ ನೆನಪಿರ್ಲಿ. ಬಿಜಾಪುರ ಜಿಲ್ಲಾಗ ಇಡೀ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕನೇ ಬಿಜಾಪುರ ಅಂದ್ರೆ ನಡಗುತ್ತದೆ ಎಲ್ಲಿ ಬೇಕಾದಲ್ಲಿ.
ತಡಿ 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 ತಡಿ, ಆಯ್ತು
ಭೀಮಾ ತೀರದಲ್ಲಿ ಎಷ್ಟಂದ್ರೆ ಸಾಕು ಹುಡುಗಿಯರ ಟರ್.
ಇಂಜಿಗೇರಿ ಇಲ್ಲಿ ಹಗರಿಲ್ಲ ಇಂಜಿಗೇರಿ, ಅದಕ್ಕೆ ಹಾ.
ಅವಿನ ಹಾಗರಿಲ್ಲ ಸಿಕ್ರ ಬೌಕ.
ತಡಿ. ನೀವು ಯಾರ ಅದಕ್ಕ ನಾವು ನಿಮ್ ಅದು ನಾವು ನಿಮ್ಮ ಹುಡುಗರ ಮೇಲೆ ಹಾಡಿವಿ.
ಅವಿ
ಆ ಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ನಾವು ಹಾಡಿವಿ ನಿಮ್ಮ ಹುಡುಗರ ಮೇಲೆ, ನಾವೇನ್ ಬಿಟ್ಟಿವಿ?
ನಾ ನೋಡಕ್ ಹಿಂಗ ಅವಿ ನಾ ನೋಡಕ ಹಿಂಗ ತೆಳಗಿರ್ಬೇಕ್ರೆ ಹೈಟ್ ಕಂಬ ಪಾಯಿಂಟ್ ಜಾಸ್ತಿ ಅದ ನಮ್.
ಹಾ ತಡಿ ತಡಿ ನೇ ತಡಿ ಬಾಯಿಲೆ. ನೀವು ಎಷ್ಟು ಜನ ಜಾತ್ರೆಗೆ ಬಂದಾಗ ನಾವು ನಮ್ಮ ಗಂಡರ ಜೊತೆ ಬಂದಿರ್ತೀವಿ, ಅವನ ಮನ್ಯಾಗ ಬಿಟ್ಟು ಗೆಳತಿ ಜೋಡಿ ತೇರ್ ನೋಡಕ್ ಬಂದಿರ್ತೀವಿ, ನೀವು ನಿಮ್ಮ ಗೆಳೆಯರ ಜೋಡಿ ತೇರ್ ನೋಡಕ್ ಬಂದಿರ್ತೀರಿ.
ಹೌದು ಹೌದು. ಹೌದು.
ನಾವು ಈ ಸೈಡ್ ನಿಂತಿರ್ತೀವಿ, ನೀವು ಆ ಸೈಡ್ ನಿಂತಿರ್ತೀರಿ.
ಹೌದು.
ನಿಮ್ಮ ಗೆಳೆಯರ ಜೊತೆಗೆ ನೀವು ಕುಂತ್ಕೊಂಡು ಏನು ಹೇಳ್ತೀರಿ ಗೊತ್ತೇನ?
ಏನತ್ತ?
ಲೇ ದೋಸ್ತ, ಅದು ಮಾಲ್ ಹಳೇದ್ ನಂದ ನೋಡ್ಲಿ ಓಯ್ ಅಂತೀರಿ.
ಸಹಜ, ಇದು ನಮ್ಮ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳುವಂತ ವಿಷಯ ಇದು. ಯಾಕಂದ್ರೆ ಬಾಸ್, ಯಾವುದೇ ಹುಡುಗಿರ್ಲಿ ಲವ್ ಮಾಡಿದಾಗ ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಬಿಟ್ಟು ಬಂದ್ರು ಆಕೆ ಮಗನ ನೋಡಿದಾಗ ತಕ್ಷಣ ಇವ್ರ ಅಪ್ಪ ಇವನೇ ಆಗಿದ್ರು ಚಲೋ ಆಕೇತಲ್ಲ ಅಂತೇಳಿ ಅನ್ಬೇಕಾಕಿ.
ಅದಕ್ಕ ಅದಕ್ಕ ಜೀವನದಲ್ಲಿ ಒಂದು ಮಾತು ಹೇಳ್ತೀನಿ, ಕರೆಕ್ಟಾಗಿ ಕೇಳ್ಕೊರಿ.
ಹೇಳು.
ಮಸ್ಯಾಣಕ್ಕೆ ಹೋದ ಹೆಣ, ಮದುವೆ ಆಗೋದು ಹೆಣ್ಣು ಯಾವತ್ತೂ ಹೊಳೆ ಬರಂಗಿಲ್ಲ. ಲವ್ ಮಾಡೋದು ಮಾಡಬೇಡ್ರಿ, ಏನಿದ್ರು ಸಿಂಗಲ್ ಇದ್ದದ್ದು ಮಾಡ್ರಿ.
ಹುಡುಗ್ಯಾರು ಇರ್ತಾರ ಬಾಳ ಬಾಳ ಜಾನ, ಹುಡುಗ್ಯಾರು ಇರ್ತಾರ ಬಾಳ ಬಾಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ, ಅವ್ರು ಮಾಡೋದೆಲ್ಲ ಬರೀ ಪ್ಯಾಶನ, ಅವ್ರಿಗೇನು ಗೊತ್ತ್ರಿ ನಮ್ಮಂತ ಹರಿಯದ ಹುಡುಗರಿಗೆ ಆಗುವಂತ ಟೆನ್ಷನ್ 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 ಅಂತ.
ವಾ ವಾವ್ ಆ ವಾವ್.
ಅಣ್ಣ, ಒಂದ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಬ್ಯೂಟಿ ಪಾರ್ಲರ್ದಾಗ ಕತ್ತಿಗಳು ಹೋದ್ರು ಕುದುರೆಗಳು ಬರ್ತಾರ, ಬ್ಯೂಟಿ ಪಾರ್ಲರ್ದಾಗ ಕತ್ತಿಗಳು ಹೋದ್ರು ಕುದುರೆಗಳು ಬರ್ತಾರಂತ.
ಅವಿ ಅವಿ ಆ ಹುಡುಗ.
ಹಂಗ ಬಾರಿನೊಳಗ ಇಲಿಗಳು ಹೋದ್ರು ಹೊಳ್ಳಿ ಬರಾಗ ಹುಲಿಗಳಾಗಿ ಬರ್ತಾರ. ನಮ್ಮ ಅಣ್ಣಗಳಿಗೆ ಜ್ವರ ಚಪ್ಪಾಳೆ ಇರ್ಲಿ.
ರುಕೋ ತೋಡ, ರುಕೋ ರುಕೋ. ಹಾ ತಡಿ,
ಅವ ಅವ ಅಗೆ ಅವ ಅಗೆ ಅವ ತೋಡ ಬೋಲ್.
ಇಟ್ಟು ತರ ನೀ ನೀ ಡೈಲಾಗ್ ಹೊಡ್ದಲ್ಲ, ಇವಾಗ ನಾ ಹೊಡಿತೀನಿ ಕೇಳ.
ಹಾ ಹೊಡಿ ಹೊಡಿ ಹೊಡಿ.
ಗ್ಲಾಸ್ ಮೇಲೆ ಗ್ಲಾಸು, ನಮ್ಮ ಹೆಣ್ಮಕ್ಳು ಹೈ ಕ್ಲಾಸು.
ಹೌದು.
ಗ್ಲಾಸ್ ಮೇಲೆ ಗ್ಲಾಸು, ನಮ್ಮ ಹುಡುಗಿಯರು ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರೆ ನೀವು ಸ್ಪಾಟ್ನಾಗೆ ಕಲಾಸು ಕಲಾಸು ಕಲಾಸು.
ಹಲೋ, ಗ್ಲಾಸ್ ಮೇಲೆ ಗ್ಲಾಸು ಕುಡಿತಾ ನಿಮ್ಮ ಅಪ್ಪ ಒಂದ್ ಗ್ಲಾಸ್ ಹಾಲು. ಹಾ, ಗ್ಲಾಸ್ ಮೇಲೆ ಗ್ಲಾಸು ಒಂದ್ ಹೂಸು ಬಿಟ್ರೆ ನಿಮ್ಮ ಅಪ್ಪ ಪೂರಾ ಕಲಾಸು.
ಹಾ ಹಾ ಹಾ.
ಅವಿ ನೀವು ಆಟ ಕಲ್ತೀರಿ, ನಾವು ಕಲ್ತೇವು. ಗ್ಲಾಸ್ ಮೇಲೆ ಗ್ಲಾಸ್ ಹತ್ತ ಏನೇ ಬಿಚ್ಚಾರ ಆಟ ಇದನ್ನ.
ಅಲ್ಲ ಅಲ್ಲ, ಬುಲೆಟ್ ಚಾವಿ ಹಾಕ್ರಿ, ಎಂ ಎಚ್ ಕಾ ನಡೀರಿ.
ಅಣ್ಣಗಳ ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಲಾಕಪ್ದಾಗಿರುವಂತ ಕೈದಿಗಳು ನಂಬ್ರಿ, ಲಾಕಪ್ದಾಗಿರುವಂತ ಕೈದಿ ನಂಬ್ರಿ, ಮೇಕಪ್ ಮಾಡ್ಕೊಂಡು ಹುಡುಗಿಯಾರ ನಂಬರ್ನ ಯಾವತ್ತೂ ನಂಬಕ್ ಹೋಗ್ಬೇಡ್ರಿ.
ಹಾ ಹಾ ಅವನ ಮಾತಿಗೆ ಹುರುಪ್ ಹೆಚ್ಚಾಗಿ ತಳಗ್ ಬಿದ್ದಿ.
ಹಾ ಸಾವ್ಕಾರ ಹುಷಾರಿ ಪೋಯಪ್ಪ.
ಆ ಮೂರ ತಾಸಿರ್ತಾನ, ನಾನ ಕೊನೆತನ ಇರುವಕಿ. ಆ ಒಟ್ಟ ಮಾತಿಗೆ ಮಾಡ್ಲಾಬೇಡ್ರಿ ನೋಡ್, ಕಲಿಕಿ ಮಾತಿಗೆ ಮನಿ ಕೆಡ್ತಾವ. ನಮ್ಮ ಮಾತು ಕೇಳ್ರಿ, ಉದ್ದಾರ ಹಾಕಿರಿ.
ಅಣ್ಣ, ಹುಡುಗಿಯಾರ ಲವ್ ಮಾಡ್ಬೇಕಂದ್ರ ಅವ್ರ ಮುಖ ನೋಡಿ ಪ್ರೀತಿ ಮಾಡಬ್ಯಾಡ್ರಿ, ಇದು ನೋಡಿ ಪ್ರೀತಿ ಮಾಡ್ರಿ.
ಅಯ್ಯೋ, ನಿಮ್ಮ ಮನಸ್ಸು ಚೈನಾ ಚೈನಾ ಬಜಾರ್ ಇದ್ದಂಗ ಅದ್ನ ಹೇಳ್ತಿ.
ಅವು ನಿಮ್ದೇ ನೋಡವ ಗೌರ್ಮೆಂಟ್ ಬಜಾರ್ ಇದ್ದಂಗ ನಮ್ಗೆ ಗೊತ್ತೈತಿ ನಿಮ್ದೆಲ್ಲ. ಅಲ್ಲಿ ನಮ್ ಗೌರ್ಮೆಂಟ್ ಲೈನ್ ಸಿಗ್ತಾವ ಕಾಲೇಜ್ ಐತಿ ನಮ್ ಬಿಜಾಪುರದಾಗ.
ಆಕ್ಚುಲಿ ನಮ್ಮ ಹುಡುಗಿಯರ ಮಾತು ಕೇಳಿ ಜಾಸ್ತಿ ಜನ ಉದ್ಧಾರ ಆಗಿರಿ. ಕಳ್ಕೊಳಕ್ ಹೋಗ್ಬೇಡ್ರಿ. ಹಾ, ಕಳ್ಕೊಳಕ್ ಹೋಗ್ಬೇಡ್ರಿ, ಅದು ಇಟ್ಕೊಳ್ಳ್ರಿ.
ಯಾವ್ದು ಹಿಸ್ಟ್ರಿ ಇಲ್ಲ, ಹಿಸ್ಟ್ರಿ ಇಲ್ಲ. ಅದೇ
ಸುರೇಶಿ, ನಾ ಒಂದ್ ಮಾತು ಹೇಳ್ತೀನಿ ಕೇಳ. ಒಂದ್ ಒಂದು ಗಂಡಿನ ಯಶಸ್ವಿನ ಹಿಂದೆ ಹೆಣ್ಣ ಕಾರಣರಾಗಿರ್ತಾರ.
ಅದೆಲ್ಲ ನಿಮ್ ಭ್ರಮೆ ಅದು. ನಮ್ಮ ನಮ್ಮ ಪ್ರಯತ್ನ, ನಮ್ಮ ಶಕ್ತಿ, ನಾವೆಲ್ಲ ಕಷ್ಟಪಟ್ಟು ನಾವು ಮುಂದೆ ಬಂದಿರ್ತೇವೆ.
ಆ ತಡಿ ತಡಿ, ಇದರಲ್ಲಿ ಹೆಣ್ಣು ಹೆಚ್ಚು ಅನ್ನೋದಕ್ಕೆ ಕಾರಣ ಹೇಳ್ತೀನಿ.
ಅವ್ರದ್ದು ಯಾಕೆ ಇದ್ರಾಗ? ಹಾ ಹೇಳು ಹೇಳು.
ಈಗ ನಾವು ಭೂಮಿ ಮೇಲೆ ನಿಂತೀವಿಲ್ಲ, ಅದು ಒಂದು ಭೂಮಿ ತಾಯಿ ಹೆಣ್ಣು, ಅದು ಹೆಚ್ಚು.
ಹೌದು. ಹಾ
ನೋಡಿ, ಇಲ್ಲೆಲ್ಲ ಪ್ರಕೃತಿ ಸೌಂದರ್ಯ ನಾವೇ, ಅದೇ ಹೆಚ್ಚು, ನೆನಪಿಟ್ಕೋ.
ಹೌದಾ?
ಹಾ.
ಓಕೆ.